ಅಯೋಗ್ಯತೆ ಇಲ್ವಾ ಖರ್ಚು ಮಾಡ್ಸೋದು? ಅವ್ರಿಗೆ ಹೇಳಿಸ್ಕೋಬೇಕು ಅವ್ರ ಫೋಟೋ ಟಿಕ್ಕಲ್ಲಿ. ಸರ್, ಆಯ್ತು ಅಷ್ಟೇ. ಸರಿ ಸರ್, ಇಲ್ಲೇ ಮಾಡ್ಬೋದು ಅಂದ್ರೆ ಸರ್ ಒಂದು ಡೇಟ್ ಕೊಡ್ತೀವಿ ಸರ್. ನಾವು ಅವರು ನಮ್ಮ ಸಂಬಂಧಪಟ್ಟ ಇವರು ಕರೀತೀವಿ, ನಿಮ್ಮ ಅಧ್ಯಕ್ಷತೆಯಲ್ಲಿ ಪೂಜೆ ಮಾಡಿ ಸರ್. ಇಲ್ಲೇ ಮಾಡಬೇಕು ಅಂದ್ರೆ ಇದು ಆಯ್ತು ಸರ್, ಅಷ್ಟೇ. ನಮಗೇನು ಇನ್ನೇನಿಲ್ಲ ಸರ್. ಸರ್, ನಮಗೆ ಪಂಚಾಯತಿಗೆ ರಿಕ್ವಿಷನ್ ಕೊಟ್ಟಿರೋದ್ರಿಂದ, ಅದು ಕೊಟ್ಟಿರೋ ಯಾರು? ಕರಿನಹಳ್ಳಿ ಗ್ರಾಮದ ರೈತಾಪಿ ಏನು ಅನುಭವದಲ್ಲಿ ಅವರೇ ಕೊಟ್ಟಿರೋದು. ನೀನು ಯಾರೋ ಇಲ್ಲ ಚಿಲ್ಕುರುಳಿಯವರೋ ಇಲ್ಲ ಮಳ್ಕನಹಳ್ಳಿಯವರೋ ಇಲ್ಲ ಅಂಕೆಗೌಡ ಕೊಪ್ಪಳರೋ ಕೊಟ್ಟರು ಅಂತ ನಾವು ಬಂದಿಲ್ಲ. ನಮ್ಮ ಪಂಚಾಯತಿ ರಿಕ್ವಿಷನ್ ಕೊಟ್ಟಿರೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಬಂದಿದ್ದೀವಿ. ನಮ್ಮ ಒಟ್ಟಾರೆ ನಿರ್ಧಾರ ನಿಮ್ಮ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳನ್ನ ಕರೆದು ಪುನರ್ ಪರಿಶೀಲನೆ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿ ಸರ್. ನಾವು ನಿಮ್ಮ ಅಧ್ಯಕ್ಷರಲ್ಲಿ ಪೂಜೆಗೆ ಬರ್ತೀವಿ ಸರ್. ನಮ್ಗೆ ಯಾಕೆ ಇನ್ವಿಟೇಷನ್ ಕೊಡ್ಬೇಕಿತ್ತಲ್ಲ ಸರ್? ಯಾಕೆ ಕೊಡಲಿಲ್ಲ ಸರ್ ನಮಗೆ? ನಮಗೆ ಕೊಡ್ಬೇಕಿತ್ತಲ್ವ? ಹೇಳಿ ಸರ್, ನೀವೇ ಹೇಳಿ ಸರ್ ಒಬ್ರು. ನಿಮ್ಮ ಬಗ್ಗೆ ಇದುವರೆಗೂ ಆಯ್ತು, 3 ವರ್ಷ ಆಯ್ತಾ ಬರ್ತದೆ. ಯಾವತ್ತಾದ್ರೂ ನಿಮ್ಮ ಬಗ್ಗೆ ನಾವು ಅಗೌರವ ನಡ್ಕೊಂಡಿದೀವ? ಯಾವುದೇ ಪೂಜೆ ಪುರಸ್ಕಾರಕ್ಕೆ ಅಡ್ಡಿಪಡಿಸಿದೀವ? ಹೇಳಿ ಹಾಕೊಂಡು ಮಾಡಿ ನಮ್ಮನ್ನು ಕರೆದು, ನಾನು ಹೋಗ್ಲಿಲ್ಲ, ನಿಮ್ಮೂರು ಕರೆದ್ರು ಸರ್. ಅಂದ್ರೆ ಒಂದು ಪ್ರೋಟೋಕಾಲ್ ಅನ್ನೋದು ಬೇಕಲ್ಲ ಸರ್? ನಿಮ್ಗೆ ಗೌರವ ಕೊಡೋದು ನಾವು ಕೊಡ್ಬೇಕಲ್ಲ ಸರ್ ಶಾಸಕರಿಗೆ? ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ ವ್ಯಾಪ್ತಿ ಒಬ್ರು ಅಧ್ಯಕ್ಷರಲ್ವಾ ಸರ್? ಈಗ ಇವ ಮೇಡಮ್ ಅವ್ರು ಹೇಳ್ತಾರೆ ನಮ್ಮ ಕಂದಾಯ ವಸೂಲು ಮಾಡಿ ವಸೂಲು ಮಾಡಿ ಅಂತ. ನಾವು ಮಾಡಿಸ್ತಾ ಬೇಡ? ಎಲ್ಲಾದ್ರೂ ಬೇರೆ ಥರ ನಡೀತಾ ಇದೀವಾ? ನಿಮ್ಮ ಮಾತಿಗೆ ನಾವು ಗೌರವ ಕೊಡ್ತಾ ಇಲ್ವೇ?
ಆಯ್ತು, ಕೂತ್ಕೊಳ್ಳಿ. ಹಾಗೆ ಹಿಂದೆ ಬನ್ನಿ. ನಾವು ಸೆಕ್ಯೂರಿಟಿ ಕೊಟ್ಕೊತೀವಿ. ಈ ಕಡೆ ಬನ್ನಿ, ನಿಂತ್ಕೊಬೇಡಿ ಇಲ್ಲಿ. ಇವರು ಸರ್, ಅಲ್ಲಿ ಕೂತ್ ಚೇರಲ್ಲಿ ಕೂತ್ಕೊಬಿಡಿ ಸರ್. ಹೋಗಿ ಹಿಂದೆ ಕೂತ್ಕೊಬಿಡಿ.
ಅಂತ ಮಾಡಕ್ಕೆ ಏನು ಸಮಸ್ಯೆ ಇಲ್ಲ ಅಂತ ಊರವರು ಕೊಟ್ಟವ್ರೆ ಲೆಟ್ರು. ಊರವ್ರು ಲೆಟ್ರು ಕೊಟ್ಟವ್ರೆ, ಇಡೀ ಊರವರೆಲ್ಲ ಸೈನ್ ಮಾಡ್ಕೊಟ್ಟವ್ರೆ. ಇನ್ನೊಂದು ಕಡೆ ಪಂಚಾಯತಿಯಿಂದ ನೀವು ರೆಸಲ್ಯೂಷನ್ ಮಾಡಿ ಅಂತ ನೀವು ಕೇಳಿದ್ದೀರಿ. ಮಾಡಬಾರ್ದು ಅಂದರೆ ಸಾಮಾನ್ಯ ಸಭೆಯಲ್ಲಿ ನಡವಳಿ ಕೂಡ ಲಗತ್ತಿಸಿ ನೀಡಲಾಗಿದೆ. ಅಂದರೆ ನೀವೊಂದು ನಿರ್ಧಾರ ತಗೊಂಡಿದ್ದೀರಿ. ಇದರಲ್ಲಿ ಎಲ್ಲ ಥರದ ಪರಿಶೀಲನೆನ ನಾವು ಮತ್ತು ಕಂದಾಯ ಅಧಿಕಾರಿಗಳು ಮತ್ತು KPTCL ಅವರು ಎಲ್ಲರೂ ಕ್ಲಿಯರ್ ಆಗಿ ಎಲ್ಲ ದಾಖಲಾತಿಗಳ ಪ್ರಕಾರನೇ ಮಾಡಿರೋಂಥದ್ದು. ನಿಮ್ಮ ಗಮನಕ್ಕೆ ಇದನ್ನಾಗಲೇ ಒತ್ತಿ ಒತ್ತಿ ಹೇಳಿದ್ದೀನಿ. ಪುನಃ ನೀವು ಕೇಳ್ತಿರೋಂಥದ್ದು DC ಅವ್ರನ್ನ ಕರೆಸಿ, ಸಂಸದರನ್ನ ಕರೆಸಿ, ಅವರ ಅಧ್ಯಕ್ಷತೆ ಎಲ್ಲ ಅಧ್ಯಕ್ಷತೆಯಲ್ಲಿ ನಾವು ಒಂದು ಸಭೆ ಮಾಡಿ ಮಾಡಬೇಕಾ ಬೇಡವಾ ಅನ್ನೋದನ್ನು ಹೇಳಿದ್ವಿ. ಈ ಪ್ರಾಜೆಕ್ಟಿಗೆ ಇದು ಚಿನಕುರಳಿ ಹೋಬಳಿಗೆ ಬಂದಿರೋಂಥದ್ದು. ಚಿನಕುರಳಿ ಹೋಬಳಿಯಲ್ಲಿ ಇದು ಪ್ರಾಜೆಕ್ಟ್ ಆದರೆ ಅನುಕೂಲಗಳು ಜಾಸ್ತಿ. ರೈತರಿಗೆ ಬೆಳಗ್ಗೆ ಸಾಯಂಕಾಲ ಬೆಳಗಿನ ಹೊತ್ತು ಹೋಗಿ ನೀರು ಹಾಯಿಸೋದು ತಪ್ತದೆ. ಬೆಳಿಗ್ಗೆ ಹೊತ್ತಲ್ಲೇ, ಬೆಳಗಿನ ಜಾವ 4 ಗಂಟೆಗೆ ಹೋಗೋದು ತಪ್ತದೆ. ಬೆಳಿಗ್ಗೆ ಹೊತ್ತಲ್ಲೇ ನಾವು ನೀರು ಹಾಯಿಸೋಕ್ಕೆ ಇದಾಗ್ತದೆ. ಇದು ಸರ್ಕಾರದಿಂದ ಅಂತ ಬಂದಿರೋಂಥ ಈಗ 3 ಹೋಬಳಿಗಳಿಗೂ ಬಂದಿರೋಂಥದ್ದು ಒಂದು ಕಾರ್ಯಕ್ರಮ. ನಮ್ಮ ಮೇಲ್ಕೋಟೆ, ಚಿನಕುರಳಿ, ದುದ್ದ ಇಷ್ಟಕ್ಕೂ ಬಂದಿರೋಂಥ ಕಾರ್ಯಕ್ರಮ. ಇದರಿಂದ ರೈತರಿಗೆ ಅನುಕೂಲ ಆಯ್ತದೆ. ಅನಾನುಕೂಲ ಆಯ್ತದೆ ಅಂತೇಳಿ ಇಲ್ಲಿ ನೀವು ಒಂದಷ್ಟು ಜನ ಹೇಳಿದಿರಿ, ಏನು ಗೋಮಾಳನ ಮಾಡೋಕ್ಕಾಗಲ್ಲ ಅಂತ. ಇನ್ನು ನಾವು ಸರ್ಕಾರದಿಂದ 3 ಜಾಗನ ಗುರುತಿಸಿದ್ದಾರೆ. ಇಲ್ಲೊಂದು, ಬೆಂಡಳ್ಳಿ ಒಂದು, ಚಿನಕುರಳಿ ಒಂದು. ಸೊ ಅವು ಬಂದು ನೋಡಿ ಈ ಜಾಗ ಸೂಕ್ತ ಅಂತ ಹೇಳಿ ಅವರು ಸೆಲೆಕ್ಟ್ ಮಾಡ್ಕೊಂಡ್ರಂತೆ. ಯಾವ ಇದನ್ನೇ ತಗೊಳ್ಳಿ ಅಂತ ಯಾರಿಗೂ ಒತ್ತಾಯನೂ ಮಾಡಿಲ್ಲ. ಈ ಜಾಗ ಸೂಕ್ತವಾಗೈತೆ ಅಂತ ಹೇಳಿದ್ಮೇಲೆ ನಾವು ಸರ್ಕಾರದವರು ಕಂದಾಯ ಇದರಿಂದ DC ಅವ್ರ ಮೂಲಕ DC ಅವರು ಸೈನ್ ಮಾಡಿ ಕಳಿಸಿರೋಂಥದ್ದು. ಇದನ್ನು ನಾವು ಮಾಡಿದ್ರೆ ಈ ಭಾಗದ ಜನರು, ಸುತ್ತಮುತ್ತ ಜನರಿಗೆ ಎಲ್ಲರಿಗೂ ಅನುಕೂಲ ಆಗಂಥ ಒಂದು ಪ್ರಾಜೆಕ್ಟ್ ಇದು PM Kusum ಯೋಜನೆಯಿಂದ. ಹೌದು, ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡರದ್ದು ಶೇರ್ ಇದೆ. ಇದರಲ್ಲಿ ಶೇರ್ ಇಟ್ಕೊಂಡೇ ಮಾಡಿರೋಂಥದ್ದು, ಇದೇನು ಬರೀ ರಾಜ್ಯ ಸರ್ಕಾರದ್ದೇನಲ್ಲ. ಅದರಿಂದ ಈ ಒಂದು ಇದರಲ್ಲಿ ಪುನಃ ಸಭೆ ಮಾಡೋದ್ರಲ್ಲಿ ನನ್ನ ಪ್ರಕಾರ ನೀವೆಲ್ಲ ಕೇಳ್ತಿದ್ದೀರಿ, ಸಾರ್ವಜನಿಕರೆಲ್ಲರೂ ಒಂದು ಕಡೆ ಮಾಡಿಸಿ ಅಂತಿದ್ದೀರಿ, ಇನ್ನೊಂದು ಕಡೆ ಮಾಡಿಸ್ಬೇಡಿ ಅಂತಿದ್ದೀರಿ. ಮಾಡಿಸ್ಬೇಡಿ ಅಂತಿರೋರು ನಾವು ಗಣನೆ ತಗೊಂಡು ಇನ್ನೊಂದು ಸತಿ ಮಾಡದ ಸಭೆನ. ಈಗ ಇಲ್ಲಿ ಚಾಲನೆ ಕೊಡೋಕ್ಕೆ ಅಂತ ಬಂದಿದ್ದೀವಿ. ಈ ಪ್ರಾಜೆಕ್ಟ್ ಆದರೆ ನಿಮ್ಗಳಿಗೆ ಒಳ್ಳೆಯದು. ಅದಕ್ಕೆ ಯಾರು ದಯವಿಟ್ಟು ಅಡ್ಡಿ ಮಾಡಬೇಡಿ. ನಿಮ್ಮ ಪ್ರಕಾರ ಏನು ನೀವು ಕೇಳಿದ್ದೀರಿ ಚಾಲನೆಯನ್ನೂ ಕೊಡ್ತೀವಿ, ಅದ್ರ ಜೊತೆಗೆ ನಿಮಗೆ ಸಭೆನೂ ಮಾಡಿಸ್ತೀವಿ. ಅಲ್ಲಿ ತನಕ ಯಾವುದೇ ಕೆಲಸಗಳನ್ನು ನಾವು ಶುರು ಮಾಡೋದು. ಕಾಂಟ್ರಾಕ್ಟ್ರು ಇಲ್ಲೇ ಇದ್ದಾರೆ, ಅವ್ರಿಗೂ ಹೇಳ್ತೀವಿ ಯಾವುದೇ ಕೆಲಸ ಶುರು ಮಾಡಬೇಡಿ ಅಂತ. ಚಾಲನೆ ಯಾಕಂದರೆ ಇಲ್ಲಿ ಬಂದು ನಾವು ವಾಪಸ್ಸು ಹೋಗೋದು ಸರಿಯಲ್ಲ. ಯಾಕಂದರೆ ಎಲ್ಲ ಥರದ ದಾಖಲಾತಿಗಳನ್ನ ಸರಿಪಡಿಸ್ಕೊಂಡು ವಿಚಾರ ಮಾಡ್ಕೊಂಡು ಬಂದಿರೋಂಥದ್ದು. ಸುಮ್ಮ ಸುಮ್ಮನೆ ಬಂದು ದಬ್ಬಾಳಿಕೆ ಮಾಡ್ಕೊಂಡು ಮಾಡೋಕ್ಕೆ ಬಂದಿಲ್ಲ. ಇಲ್ಲಿ ಎಲ್ಲರಿಗೂ ನಾವು ನ್ಯಾಯ ದೊರಕಿಸ್ಕೊಡ್ಬೇಕು. ಮಾಡಿ ಅನ್ನೋರ್ಗೂ ನ್ಯಾಯ ದೊರಕಿಸ್ಕೊಡ್ಬೇಕು, ಮಾಡಬೇಡಿ ಅನ್ನೋರ್ಗೂ ನ್ಯಾಯ ದೊರಕಿಸ್ಕೊಡ್ಬೇಕು. ನಾವೇನು ಮಾಡ್ತೀವಿ, ಕೆಲಸ ಶುರು ಮಾಡಲ್ಲ.
ಮಾಡಿ ಮಾಡಬೇಡಿ ಅನ್ನೋರನ್ನ ಕೂರಿಸಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ. ಅವ್ರಿಗೇನು ದಾಖಲಾತಿಗಳು ಬೇಕು, ಅದ್ರ ಜೊತೆಗೆ DC ಅವ್ರನ್ನ ಕರೆಸಿ ಅವ್ರ ಮೂಲಕ ಸಂಸದರನ್ನ ಮೂಲಕನೂ ಅವ್ರನ್ನೂ ಕರೆಸಿ ಮಾತಾಡ್ತೀವಿ. ಚಾಲನೆ ಕೊಡೋಕ್ಕೆ ನಾವು ಅಟ್ಲೀಸ್ಟ್ ನಾವು ಈಗ ಚಾಲನೆ ಕೊಡೋಕ್ಕೆ ಬಂದಿರೋದು ನಾವು ವಾಪಸ್ ಹೋದರೆ ಈಗ ಬೇಕು ಅನ್ನೋರು ಗಲಾಟೆ ಮಾಡ್ತಾರೆ. ಇನ್ನು ಯಾರೇ ಈಗ ಮಧ್ಯದಲ್ಲಿ ಕೂತ್ಕೊಳ್ಳಿ ಯಾರಾದರೂ, ಈಗ ನಾನು ನಿರ್ಧಾರ ಏನು ತಗೊಳ್ಬೇಕು, ಇದೇ ತಗೊಳ್ಬೇಕು. ದಾಖಲಾತಿಗಳು ಒಂದರಲ್ಲೂ ಅಡಚಣೆ ಏನಾದ್ರು ತಪ್ಪಾಗ್ಬಿಟ್ಟಿದ್ರೆ ಆಯಿತು ದಾಖಲಾತಿ ತಪ್ಪಾಯ್ತಪ್ಪ ಹೋಯ್ತೀವಿ ಅಂತ ಹೇಳ್ಬೋದು. ಅದರಿಂದ ಆ ಒಂದು ನಿರ್ಣಯನ ನಾವು ತಗೊಂಡು ಹೋಗ್ಬೇಕಾಗಿದೆ. ನಿಮ್ಮ ಪಂಚಾಯತಿ ಇದನ್ನು ಗಣನೆಗೆ ತಗೋಬಾರ್ದು ಅಂತನೂ ಅಲ್ಲ, ಇಲ್ಲಿ ಗ್ರಾಮಸ್ಥರುವೇ ಅವರು ಮಾಡಿಸ್ಬೇಕು ಅಂತ ಹೇಳಿರೋದ್ರಿಂದ ಇದನ್ನು ಈಗ ನಾನು ಬಂದು ಅಲ್ಲೇನು ಮಾತಾಡೋದು ಏನಿಲ್ಲ. ಇಲ್ಲಿ ಇದೇನಿದ್ರು ಅಕಸ್ಮಾತ್ ಇಲ್ಲಿ ಪ್ರಾಜೆಕ್ಟ್ ಬೇಡ ಅಂತ ಹೇಳಿದ್ರೆ ಬೇರೆ ಕಡೆ ಕಳಿಸಿ ಅಂತಂದು ಇಷ್ಟು ಇದನ್ನೇ ಅವ್ರು ಮಾತಾಡೋದು.
ಸರ್, ನಾವು ನಿಮ್ಮನ್ನ ನಾವು ಪ್ರಾಜೆಕ್ಟ್ ಚೇಂಜ್ ಮಾಡಿ ಬೇರೆ ನಾವು ಇಲ್ಲಿಂದ ಕ್ಯಾನ್ಸಲ್ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ ಸರ್.
ನೀವು ಕೊಟ್ಟಿದ್ದೀರಿ ಮನವಿ ಎಲ್ಲ ಹೇಳಿದ್ರು, ಮನವಿ ಕೊಟ್ಟಿದ್ದೀವಿ, ಗೊತ್ತಾಯ್ತು.
ಅಲ್ಲಿ ಏನು ನಮ್ಮ ಕನಗನಹಳ್ಳಿ ಗ್ರಾಮದ ರೈತರು ನಮಗೆ ಪಂಚಾಯತಿಗೆ ರಿಕ್ವಿಷನ್ ಕೊಟ್ಟು ಇದ್ರ ಮೇಲೆ ನಾವು ಜಿಲ್ಲಾಧಿಕಾರಿಗಳಿಗೆ ರೈತರ ಮುಖಾಂತರನೇ ಕರ್ಕೊಂಡೋಗಿ ನಾವು ನಮ್ಮಲ್ಲೂ ಒಂದು ರಿಸರ್ವೇಷನ್ ಮಾಡಿ ನಾವು ಕೊಟ್ಟಿದ್ದೀವಿ ಸರ್. ನಮಗೆ ಮಾಹಿತಿ ಸರಿಯಾಗಿಲ್ಲ ಈ ಏನು ಪ್ರಾಜೆಕ್ಟ್ ಇದ್ರ ಬಗ್ಗೆ. ಆ ಸಂಬಂಧಪಟ್ಟವ್ರನ್ನ ಕರೆಸಿ ಅವ್ರು ಮೀಟಿಂಗ್ ಮಾಡಿ ಇನ್ನೊಂದು ದಿವಸ ನಮಗೆ, ಯಾಕೆಂದರೆ ನೀವೇ ಈಗ ನಮ್ಮ UA madam ಯಾವಾಗಲೂ ನಾವು ಹೇಳ್ತಾ ಇರ್ತೀವಿ ನಮ್ಮ ಮೀಟಿಂಗಲ್ಲಿ ಕಂದಾಯ ವಸೂಲಾತಿ ಮಾಡಿ ಅಂತ. ಅಂದರೆ ನಾವೆಲ್ಲ ಏನು ನನ್ನ ಮನೆಯಿಂದಲ್ಲ ಎಲ್ಲರೂ ಕೂಡ ಯಾರು ಕಟ್ಟಬೇಕು ವಸೂಲಾತಿ ಮಾಡಿ ನಾವು ನಿಮ್ಮ ಇಲಾಖೆಗೂ ಯಾವ ಸಂಬಂಧಪಟ್ಟ ಇಲಾಖೆಗೂ ಕೂಡ ತುಂಬ್ತಾ ಇದ್ದೀವಿ.
ಎಲ್ಲರ ಮನೆಯಿಂದ
ನಾವು ಅದೇ ಕೆಲಸ ಮಾಡ್ತಾ ಇರೋದು.
ಸರಿ ಸರ್.
ಜೊತೆಗೆ ನಮ್ಮನ್ನು ಈ ಒಂದು ಪೂಜೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ ಈ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ ಯಾರೂ ಕೂಡ ನಮ್ಮ ಪೂಜೆಗೆ ಕರೆದಿಲ್ಲ. ಆ ಕರೀದನೆ ಮುಚ್ಚುಮರೆ ಮಾಡಿ ಪೂಜೆ ಮಾಡೋದು ಏನಿತ್ತು ಅನ್ನೋದು ಒಂದು ನಮಗೆ ಒಂದು ಇದು ಇಲ್ಲ ಸರ್.
ಇಲ್ಲ, ಮುಚ್ಚುಮರೆ ಏನಿಲ್ಲ ಸರ್, ಎಲ್ಲ ಓಪನ್ ಆಗಿ ಮಾಡ್ತಾ ಇದೀವಿ.
ಹಂಗಿಲ್ಲ ಸರ್, ಸಾಹೇಬ್ರೆ, ನಮ್ಗೊಂದು ಕೊಡ್ಬೋದಿತ್ತಲ್ಲ, ನಾನು ಕೊಡ್ಬೋದಿತ್ತಲ್ಲ, ನಮ್ಗೊಂದು ಕೊಡ್ಬೋದಿತ್ತಲ್ಲ.
ಅಲ್ಲಲ್ಲ, ಅದು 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 ಒಪ್ಕೋತೀನಿ ಬಿಡಿ, ಅದು ಒಪ್ಕೋತೀನಿ ಬಿಡಿ.
ದಯಮಾಡಿ ನಾವು DC ಅವರಿಗೆ ಕೊಟ್ಟಿರುವಂತ ಗ್ರಾಮದ ಪರವಾಗಿ ಇದನ್ನ ಮಾಡಲೇಬೇಕು ಅಂತ ಅದೇ
ಎರಡು ನೋಡಿ ಸರ್, ಇಲ್ಲಿ
ಗ್ರಾಮಸ್ಥರು DC ಅವರಿಗೆ ಕೊಟ್ಟಿರುವಂತ ಮೆಮೊರಾಂಡಮ್ಗೆ ಉತ್ತರ ತಗೊಳ್ಳೋ ತನಕ ದಯಮಾಡಿ ಮುಂದುವರಿಯೋದು ಬೇಡ ಸರ್.
ನಿಮಿಷ ನಾನು ಹೇಳೋದ್ ಕೇಳೋಣ, ನೀವು ಹೇಳಿದ್ರಿ ನಿಮಿಷ ಪದೇ ಪದೇ ಇಲ್ಲ ಕೇಳೋಣ, ಏನಾಗಿಲ್ಲ ಏನಿಲ್ಲ.
ಇಲ್ಲೇ ಇರ್ತೀನಿ ಬಿಡೋಣ ಬಾ.
ಈಗ ಇಲ್ಲಿ ನೋಡೋಣ, ಇಲ್ಲಿ ಸರ್ಕಾರಿ ಗೋಮಾಳ ಸೋಲಾರ್ ವ್ಯವಸ್ಥೆ ಮಾಡಿಕೊಡುವ ಮತ್ತು ಉಳಿಕೆ ಗೋಮಾಳವನ್ನು ಸಂರಕ್ಷಿಸುವ ಬಗ್ಗೆ ನಿಮಿಷ ಕೇಳೋಣ. ಇಲ್ಲಿ
ಸರ್, DC ಅವ್ರಿಗೆ ಗೊತ್ತಿಲ್ದೇನೆ ಆಗ್ಬಿಟ್ಟೈತೆ ಅಂತ ಹೇಳಿದ್ರು ಅವರು.
ಕೊಡೆ ಇಲ್ಲಿ ಅದ.
ಬಿಡು ಈಗ ಆಯ್ತು. ಏ ಇರ್ರಿ ನೋಡಿ ಸರ್, ಏ ನೋಡ್ರಿ ಸರ್, ಇರ್ರಿ ಸರ್, ಏ ಇರ್ರಿ ಧನಂಜಯ ಸರ್, ಸರ್ ದಯವಿಟ್ಟು
ಇನ್ನೇನಂತ ಹೇಳಿದ್ರು?
ಸರ್, ಈಗ ನಾನು ಮಾತಾಡ್ಬಿಡ್ತೀನಿ ಸರ್ ಈಗ.
ಇರ್ರಿ ಸರ್, ದಯವಿಟ್ಟು ನೀವು ಮಾತು ಸರ್, ನೀವು ಹೇಳಿದ್ರಲ್ಲ ಸರ್, ಓಕೆ ಮಾತಾಡಿ.
ಇಲ್ಲ
ಓಕೆ
ಇದರಿಂದ ಇನ್ನೂ ಮತ್ತೆ ಇನ್ನೊಂದು ಸಮಸ್ಯೆ ಆಗುತ್ತೆ ರೈತರಿಗೆ.
ಇಲ್ಲ ಸರ್, ಹೇಳ್ತೀನಿ ಕೇಳಿ ಸರ್. ಇಲ್ಲ ಸರ್, ಸರ್ಕಾರದಿಂದ ಒಂದು ನಿಮ್ಗೆ ಗೊತ್ತು, 1:3 ಕೊಟ್ಟೆ ಕೊಡ್ತಾರೆ.
ಎಷ್ಟು ದೂರ ಇದೆ, ಎಷ್ಟು ರೈತರ ಜಮೀನು ಹಾಳಾಯ್ತದೆ.
ಇಲ್ಲ ಇಲ್ಲ ಸರ್, ಇದು ಏನ್ ಗೊತ್ತಾ ಸರ್, ಇಲ್ಲಿ ಒಂದೇನಾದ್ರೂ ಬದಲಾವಣೆ ಮಾಡಕ್ಕೆ ಪ್ರಾಜೆಕ್ಟ್ ಮಾಡಕ್ ಹೋದ್ರೆ ಪರೀಕ್ಷೆ ಕೇಳ್ತೀವಿ.
ಅಲ್ಲ, ಅದನ್ನು ಸ್ವಲ್ಪ ನೀವು ಒಂದ್ ಸ್ವಲ್ಪ ಗಮನಕ್ಕೆ ತಗೊಳ್ಳಿ ಸರ್.
ಇಲ್ಲ ನಾ ಅದನ್ನು ಯೋಚನೆ ಮಾಡಿದೆ ಸರ್. ಇಲ್ಲ ಸರ್, ಈಗ ನಾವು ಹೋಗಿ ಸಾಗರದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ವಿ.
ಒಳ್ಳೇದಾಗಬೇಕು. ಯಾಕೆಂದ್ರೆ ವೆಸ್ಟರ್ನ್ ಘಾಟ್ಸ್ ಉಳಿಸ್ಬೇಕು ಅಂತ ಬಿಡ್ತೀನಿ. ನಾನು ಇಲ್ಲ ಇಲ್ಲ, ಈಗ ಅದಕ್ಕೆ ನಾನು ಮಾಡೋದ್ ಅಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದಿರೋದನ್ನ ಈಗ ಒಂದ್ ಏನಾಯ್ತು ಗೊತ್ತಾ ಸರ್, ಈಗ ಮಾಡಿದ್ರೆ ಒಂದ್ ಕಡೆ ಘರ್ಷಣೆ ಮಾಡ್ತಾರೆ, ಮಾಡದೇ ಇದ್ರೆ ಇನ್ನೊಂದ್ ಕಡೆ ಘರ್ಷಣೆ ಆಯ್ತದೆ.
ನಾನು ಇಬ್ಬರು ಪರವಾಗಿ ಹೇಳಿದ್ನಲ್ಲ ಸರ್, ನಾನು ಒಬ್ಬರ ಪರವಾಗಿ ಹೇಳಿಲ್ಲ ನಾನು.
ಇದು ವಾಸ್ತವಾಂಶ. ಅದಕ್ಕೋಸ್ಕರ ನಾನು ಅದಕ್ಕೆ ಮಧ್ಯ ಮಧ್ಯ ಹೇಳ್ತಾ ಇದೀನಿ, ಇವು ಇಬ್ರು ಕಾಂಪ್ರಮೈಸ್ ಆಗಿ ನಾ ಪ್ರಾಜೆಕ್ಟ್ ಶುರು ಮಾಡ್ಸಲ್ಲ, ಇಲ್ಲಿ ಬಂದಿರೋದಕ್ಕೆ ಪೂಜೆ ಮಾಡ್ಬಿಟ್ಟು ಹೋಗ್ತೀನಿ, ನಾನು ಹೇಳ್ಬಿಡ್ತೀನಿ. ಅದಾದ್ಮೇಲೆ ನೀವು ಹೇಳ್ದಂಗೆ ಸಭೆನ DC ಅವ್ರ ಆಫೀಸಲ್ಲೇ ಹೋಗೋದ, ನಾವೇ ಹೋಗೋದ, ಇವತ್ತೇ ಹೋಗೋದ ನಡ್ರಿ. ಈಗ ಇದು ಮಾಡ್ಬಿಟ್ಟು ನಮ್ಮ ಜೊತೆ ನಡ್ರಿ ಹೋಗೋದ.
ಸರ್, ಒಟ್ಟಿಗೆ
ಬೇರೆ
ಇರಿ ಇರಿ, ನಾನು ಹೇಳ್ತೀನಿ, ಇರಿ ಇರಿ, ನಾನು ಹೇಳ್ತೀನಿ
ಕರ್ಕ ಬಂದ
ಹೇಳತ್ ಹೇಳ್ರಿ.
ಇರಿ ಸರ್, ಇರಿ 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 ಇರಿ, ನಾನು ಹೇಳ್ತೀನಿ ಇರಿ.
ಒಂದ್ ನಿಮಿಷ ಹೇಳತ್ ಕೇಳ್ರಿ. ಅವ್ರು ಹೇಳ್ತಾರಲ್ಲ ಅಷ್ಟೇ, ಎಷ್ಟು ಮಾತಾಡಿದ್ರು.
ಕೇಳಿಸ್ಕೊಳ್ಳಿ, ಈಗ ನಿಮ್ಮ ಮಾತಿಗೂ ನಾನು ಬೆಲೆ ಕೊಡಬೇಕು, ಅವ್ರ ಮಾತು ಪಂಚಾಯತಿಯವ್ರಿಗೂ ಬೆಲೆ ಕೊಡಬೇಕು, ಸ್ಥಳೀಯ ಯಾರು ಹಳ್ಳಿಯವ್ರಿಗೂ ಬೆಲೆ ಕೊಡಬೇಕು. ಒಟ್ಟಿಗೆ ಹೋಗೋದ ಇವಾಗಲೇ, ಬೇರೆ ಕೆಲಸ ಐತೆ ಕ್ಯಾನ್ಸಲ್ ಮಾಡ್ತೀನಿ ನಾನು, DC ಆಫೀಸ್ಗೆ ಹೋಗಿ ಕುತ್ಕೊಳ್ಳೋದ ಇವತ್ತೇ ಈಗಲೇ ನಡೀರಿ ಸರ್, ಇಲ್ಲಿ ಪೂಜೆ ಮಾಡ್ಬಿಟ್ಟು ಹೊರಡೋದು ಅಷ್ಟೇ ಅಷ್ಟೇ.
ಒಂದು ಮನವಿ ಸರ್, ಇರಿ ಇರಿ ಸರ್, ಇರಿ ಇರಿ, ಯಾರು ಮಾತಾಡಬೇಡಿ ಒಂದು ನಿಮಿಷ.
ಇಬ್ರಿಗೂ ಮಧ್ಯಾಹ್ನ ನಾನು ಕನ್ವಿನ್ಸ್ ಮಾಡ್ಲೇಬೇಕಾಗತ್ತೆ.
ಈಗ ಶಾಸಕರು ಹೇಳಿದ್ದು, ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿದ್ದು ನಮಗೆಲ್ಲ ಅರ್ಥ ಆಗಿದೆ ಸರ್. ಇಲ್ಲಿ ನಾನು ಅಲ್ಲೇ ಸಂಕ್ಷಿಪ್ತವಾಗಿ ನಿಮಗೆ ವಿವರಣೆ ಹೇಳಿದ್ದೀನಿ. ಒಂದು ಗುಂಪು ಏನು ಅನುಭವದಲ್ಲಿದ್ದಾರೆ ಬೇಡ ಅಂತ ಹೇಳ್ತಾರೆ, ಇನ್ನೊಂದು ಗುಂಪು ಇಲ್ಲ ನನಗೆ ಇಲ್ಲಿ ಪವರ್ ಪ್ರಾಜೆಕ್ಟ್ ಬಂದರೆ ನಮ್ಗೆ ರೈತರು ನಮ್ಗೆ ಅನುಕೂಲ ಆಗ್ತದೆ ನೀರು ಮತ್ತೊಂದು ಮತ್ತೊಂದು ಹೇಳ್ತಾರೆ. ನಾವೆಲ್ಲ ಕೇಳಿಸ್ಕೊಂಡಿದ್ದೀವಿ. ಇಲ್ಲಿ ಮಾಧ್ಯಮ ಸ್ನೇಹಿತರು ಇದ್ದಾರೆ. ಸಾಹೇಬ್ರೆ ಒಂದು ನಿಮಿಷ, ಎಲ್ಲ ಅರ್ಥ ಆಗಿದೆ ಸರ್.
ಬಿಡಿ ಬಿಡಿ, ಅದೇನೋ ಹೇಳ್ತಾರೆ ಅವರೆಲ್ಲ ದಾಖಲಾತಿ ಎಲ್ಲ
ಈಗ ಇಲ್ಲಿ ಕಾಂಪ್ಲಿಕೇಟೆಡ್ ಇರತಕ್ಕಂಥದ್ದು ಇಲ್ಲಿ ನೀವೇ ನೋಡ್ದಂಗೆ ಈ ಸಂದರ್ಭದಲ್ಲಿ ಒಂದು ಗುಂಪು ಪೂಜೆ ಮಾಡಬೇಕು ಅಂತದೆ, ಒಂದು ಗುಂಪು ಪೂಜೆ ಮಾಡಬಾರ್ದು ಅಂತದೆ. ಇಂಥ ಆಯ್ತು ಆಯ್ತು, ಒಂದು ನಿಮಿಷ, ನಾನು ಒಂದು ನಿಮಿಷ ಈಗ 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 ಅದನ್ನೇ ಹೇಳ್ತೀನಿ ಕೇಳಿ
ಇಬ್ರು ಸಮಾಧಾನ ಹೆಂಗ್ ಮಾಡ್ಲಿ? ನೀವೇ ನನ್ನ ಜಾಗದಲ್ಲಿದ್ರೆ ಏನ್ ಹೇಳ್ತೀರಿ?
ರಿವಿಷನ್ ಮಾಡಿ
ಸರ್, ಕೆಲವರು ಹೇಳ್ತೀನಿ ಕೇಳಿ, ಹೇಳಿ.
ಅಲ್ಲಲ್ಲ, ನಮ್ ಜಾಗದಲ್ಲಿದ್ರೆ ನೀವೇನ್ ಮಾಡ್ತಿದ್ರಿ?
ರಿವಿಷನ್ ಮಾಡಿ ಸರ್.
ನಾವು ಕೂಡ ಕೆಲವು ರೋಡನ್ನು ಹೋಗಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋಕ್ಕೆ ಹೋದಂಥ ಸಂದರ್ಭ ಕಾಂಪ್ಲಿಕೇಟೆಡ್ ಇದ್ದಾಗ ಇನ್ನೊಂದು ದಿವಸ ಮಾಡೋಣ ನಡೀರಿ ಅಂದ್ಬಿಟ್ಟು ಬಂದಿರೋ ಉದಾಹರಣೆಗಳು ಬೇಕಾದಷ್ಟಿದೆ, ನಿಮಗೂ ಇದೆ ನಮಗೂ ಇದೆ. ಇದನ್ನು ತಮ್ಮಲ್ಲಿ ಒಟ್ಟಾರೆ ಮನವಿ, ನೀವು ನಮಗೆ ಸಂಬಂಧ ನಾವು ನೇರವಾಗಿ ನಾವು ನಿಮ್ಮಲ್ಲಿ ಹೇಳ್ತಾ ಇರೋದು, ನಮಗೆ ಏನಾದರೂ ನಮಗೆ ಆಹ್ವಾನ ಪತ್ರಿಕೆ ನಮ್ಮ ಅಧ್ಯಕ್ಷರಿಗೆ ನಮ್ಮ ಮುಖಾಂತರ ನಮಗೆ ಕರೆದಿದ್ರೆ ಅಲ್ಲೂ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿತ್ತು. ಇಲ್ಲ ನಮ್ಮ ಗಮನಕ್ಕೂ ಒಂದು ಪಂಚಾಯತಿಗಾದರೂ ಕೂಡ ಒಂದು ಲೆಟ್ರು ಕೊಟ್ಟಿಲ್ಲ, ಈ ಪೂಜೆ ಇದೆ ಇದಿದೆ ಅಂತ ಅದಕ್ಕೂ ಕರೆದಿಲ್ಲ. ಆ ಉದ್ದೇಶದಿಂದ ನಿಮ್ಮ ಅಧ್ಯಕ್ಷತೆಯಲ್ಲೇ ಬೇಕಾದ್ರೆ DC ಅವ್ರನ್ನ ಹೋಗಿ ಭೇಟಿ ಮಾಡೋಣ, ಅದರಲ್ಲೇ ತೊಂದರೆ ಇಲ್ಲ. ಇನ್ನೊಂದು ದಿವಸ ಯಾಕೆಂದರೆ ಇಲ್ಲಿ ಶಾಂತವಾಗಿರಬೇಕು ಅಂತ ಹೇಳಿದ್ರೆ ನೀವು ಜೊತೆ ಶಾಸಕರ ಜೊತೆಗೆ ಹೋರಾಟಗಾರರು ಇದ್ದೀರಿ. ನಾನು ಮೊದಲೇ ಹೇಳ್ದಂಗೆ ಬೀದರಿಂದ ಚಾಮರಾಜನಗರವರೆಗೂ ಕೂಡ ಎಲ್ಲ ಹೋರಾಟದಲ್ಲೂ ಭಾಗಿಯಾಕಿದ್ದೀರಿ, ಎಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ. ನಾನು ಪದೇ ಪದೇ ಇಲ್ಲಿ ಏನಾಗ್ತದೆ, ನಾವು ಈಗ ನೀವು ಮಾಡಬೇಕು ಅಂದಾಗ ನಾನು ಮಾಡಬಾರ್ದು ಅಂದಾಗ ಏನಾಗ್ತದೆ, ಕೆಲವು ಸಾಮಾನ್ಯ ಏನು ಇರ್ತಾರೆ ರೈತ ಕುಟುಂಬಗಳಿರ್ತವೆ, ಅವ್ರವ್ರ ಘರ್ಷಣೆ, ಅವ್ರನ್ನ ಮಾತಾಡೋದು ಇವ್ರನ್ನ ಮಾತಾಡೋದು, ಅದಕ್ಕೆ ಅವಕಾಶ ಬೇಡ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೇನೆ. ಪೂಜೆನ ಇನ್ನೊಂದು ಡೇಟ್ ಫಿಕ್ಸ್ ಮಾಡಿ, ನೀವು ಇಲ್ಲೇ ಮಾಡಬೇಕು ಅಂದ್ರೆ ಇಲ್ಲೇ ಮಾಡೋಣ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಇಲ್ಲೂ ಕೂಡ ಈ ಭಾಗದ ನಾನು ನೇರವಾಗಿ ಹೇಳ್ಬಿಡ್ತೀನಿ, ನಮ್ಮ 3 ಸಲ ಶಾಸಕರಾಗಿದ್ದಾರೆ, MP ಆಗಿದ್ದಾರೆ, ಮಾಜಿ ಸಚಿವರಿದ್ದಾರೆ. ಅವರು ಇದ್ರ ಬಗ್ಗೆ ಸಬ್ಜೆಕ್ಟ್ ಗೊತ್ತಿದೆ. ಅವರೂ ಕರ್ಕೊಂಡು ಇಲ್ಲೇ ನಿಮ್ಮ ಅಧ್ಯಕ್ಷದಲ್ಲಿ ಇಲ್ಲೇ ಮಾಡಬೇಕು ಅಂದ್ರೆ ಇಲ್ಲೇ ಮಾಡಿ, ಇಲ್ಲ ಬೇಡ ಅಂದ್ರೆ ಏನು ಬೇಕು ಒಂದು ತೀರ್ಮಾನ ತಗೊಳ್ಳಿ ಅಂತ ನಾನು ಒಟ್ಟಾರೆ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಇದರಲ್ಲಿ ರಾಜಕಾರಣ ಬಂದಾಗ ನೀವೇ ಹೇಳ್ತಾ ಇರ್ತೀರಿ, ನನಗೆ ಭಾಳ ಖುಷಿ. ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳಿ, ಅಭಿವೃದ್ಧಿ ಬಂದಾಗ ನಾವೆಲ್ಲ ಒಂದಾಗಿರ್ಬೇಕು ಅಂತ ಆ ದೃಷ್ಟಿ ಇಟ್ಕೊಂಡು ಹೇಳಿ ಸರ್ ಅಷ್ಟೇ ಸರ್.
ಆಯ್ತು, ಒಪ್ಕೋತೀನಿ ಸರ್. ಈಗ ಅದು ಒಪ್ಕೋತೀನಿ.
ದಯವಿಟ್ಟು ತಮ್ಮ ಕೈ ಮುಗಿದು ಕೇಳ್ಕೊತೀವಿ ಅಷ್ಟೇ, ಇನ್ನೇನು ಹೇಳಲ್ಲ ಸರ್.
ಈಗ ಈ ಎರಡು ಕಡೆನೂ ಇದೀರಿ ಸರ್. ಈಗ ನಾನು ಪದೇ ಪದೇ ಮಾತಾಡ ಅಲ್ಲಲ್ಲ, ಈಗ ನಾನು
ಅಷ್ಟೇ ಅಷ್ಟೇ, ನಾನು ಎರಡು ಕಡೆನೂ ಹೇಳ್ಬಿಟ್ಟಿದ್ದೀನಿ ಸರ್ ಅಷ್ಟೇ. ಬೇಡ ಸರ್, ಸುಮ್ಮನೆ ಒಂದಕ್ಕೊಂದು ಸೀನಪ್ಪ ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡಿ.
ಸರ್, ಮಾನ್ಯ ಶಾಸಕರೇ, ದಯಮಾಡಿ ದಯಮಾಡಿ ನಮ್ಮ ಬೇಡಿಕೆಯನ್ನು DC ಅವ್ರು ಕನ್ಸಿಡರ್ ಮಾಡ್ತಾ ಇದ್ದಾರೆ, ಅದಕ್ಕೂ ಅವಕಾಶ
ಹಾಂ ಅಷ್ಟೇ. ಹಾಂ
DC ಅವ್ರು ಮಾತಾಡಿದ್ರು ನಿಮ್
ತಗೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ ಸರ್.
ಆಯ್ತಾಯ್ತು
ಮುಂದೆ DC ಜೊತೆ ಮಾತಾಡೋದು.
ಸರ್, ಒಂದಲ್ಲ ಒಂದು ವಿಚಾರ ಸರ್.
ಮಾಡಿ. ಏ ಬಿಡ್ರಿ, ನಾವು ಹೇಳಿದೆ ರೇ ಚಂದ್ರಣ್ಣ, ಹುಸಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ವೈಯಕ್ತಿಕ ದೇಶ ತಗೋಬೇಡಿ.
ಚಂದ್ರು, ಕೆಲವು ನೋಡ, ಯೋ
ಈಗ
ಸರಿ ನಡ್ರಿ.
ಕೇಳೋ, ಯೋ ಚಂದ್ರು,
ನೀವ್ ಹೇಳ್ರಿ, ಒಂದು ವರ್ಗ
ರೇ ಒಂದ್ ನಿಮಿಷ
ಏ ಚಂದ್ರು
ಬೇಡ ಅಂತ ಐತೆ
ಆರ್ಕೇಡ, ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳ್ತಾ ಇರೋದು ಏನ್ ಗೊತ್ತಾ,
ನೋಡಯ್ಯ,
ಗೊತ್ತಣ. ಈಗ ಒಂದ್ ವರ್ಗ ಬೇಡ ಅಂತ ಐತೆ, ಒಂದ್ ವರ್ಗ
ಒಬ್ರಿಗೊಬ್ರು
ಚಂದ್ರು,
ಆಯ್ತಂತೆ.
ಇರ್ರಿ.
ಈಗ
ರೇ
ಹಂಗಲ್ಲ ಕಣ,
ಬಂದಿರೋ ಕಾರ್ಯಕ್ರಮ ಇರೋದು, ಇವಾಗ ಬಂದಿರೋ ಕೆಲಸ ಮುಗಿಸ್ಲಿ, ನೆಕ್ಸ್ಟ್ ಇವತ್ತೇ ಹೋಗ್ಲಿ, DC
ಒಂದ್ ನಿಮಿಷ, ರೇ ಚಂದ್ರು ಒಂದ್ ನಿಮಿಷ ಇರ್ರಿ.
ಇರೋಣ.
ಹತ್ರ ಹೋಗಿ ಮಾತಾಡ್ಲಿ ಬಿಡಿ.
ರೇ ಡೈರೆಕ್ಟ್ರೇ ಒಂದ್ ನಿಮಿಷ ಇರ್ರಿ, ಡೈರೆಕ್ಟ್ರೇ ಒಂದ್ ನಿಮಿಷ. ನಾವು ಚಿನ್ಕುಳಿಲಿ ಇರ್ತೀವಿ, MLA ಅವರು ಇಡೀ ಕಾನ್ಸ್ಟಿಟ್ಯೂನ್ಸಿ ಇರ್ತಾರೆ, ನಾವೆಲ್ಲ ಒಂದ್ ಕಡೆ ಇರ್ತೀವಿ. ಇಲ್ಲಿ ನಾವು ಬಂದು ಎರಡು ಗುಂಪು ಮಾಡಿ ಅದು ಶಾಶ್ವತವಾಗಿ ಎಲ್ಲೋ ಒಂದ್ ಕಡೆ ಅದನ್ನ ಮಸೀದಿ ಮಾಡಬಾರ್ದು ಅನ್ನೋ ದೃಷ್ಟಿ ಬಿಟ್ರೆ ನೋಡಿ, ಆಂಜನೇಯ ಸ್ವಾಮಿ ಇದೆ, ಇಲ್ಲೇನು ವೈಯಕ್ತಿಕ ಇಟ್ಕೊಂಡಿಲ್ಲ. ಹೇಳ್ದು ಕೇಳ್ರಿ, ಇಲ್ಲಿ ಹೇಳ್ದು ಕೇಳಿಲಿ, ಅವರು ಬೇಡ, ಹಾ ಬೇಡ ಬೇಡ ಅಂತ ಹೇಳ್ತಾರೆ ನಾನು ಶಾಸಕರಿಗೆ, ಬೇಡ ಅದನ್ನ ಬೇಡ, ನಾನು ಹೇಳ್ತಾ ಇರೋದು ಬೇಡ, ಪೂಜೆ ಬೇಡ ಈಗ.
ಇಲ್ಲಿ ಯಾರು ಅಣ್ಣ, ಯಾರು ಮಸೀದಿ ಅಂತ ಯಾರು ಬಂದಿಲ್ಲ ಅಣ್ಣ ಇಲ್ಲಿವರೆಗೆ. ಯಾರು ಆ ಮಾತು ಹೇಳಬೇಡಿ, ಯಾರು ಆ ಉದ್ದೇಶ ಇಟ್ಕೊಂಡು ಯಾರು ಬಂದಿಲ್ಲ. ಆ ಉದ್ದೇಶ ಅಣ್ಣ, ಆ ಉದ್ದೇಶ ಇಟ್ಕೊಂಡು ಯಾರು ಬಂದಿಲ್ಲ. ನಮ್ದು ಆ ಇಂಟೆನ್ಷನ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಶಾಸಕರು ಕೇಳ್ತಾ ಇದೀವಿ ಸರ್. ಸರ್ ಇಲ್ಲಿಂದ ಇರಿ ಇರಿ ಸರ್, ನಾನು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ತಾವು 3ನೇ ವರ್ಷ ತಲುಪ್ತಾ ಇದ್ದೀರಿ. ಗೆದ್ದಂಥ ಸಂದರ್ಭದಲ್ಲಿ ನಾವು ವೈಯಕ್ತಿಕವಾಗಿರ್ಬೋದು, ನಮ್ಮ ಪಕ್ಷದ ವತಿಯಿಂದ ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಒಗ್ಗೂಡಿ ನಿಮ್ಮ ಜೊತೆ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸ್ತಾ ಇದ್ದಾರೆ ಪಕ್ಷಾತೀತವಾಗಿ. ಅದನ್ನು ದಯವಿಟ್ಟು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಂಡು ನಮ್ಮ ಚಿನಕುರಳಿ ಗ್ರಾಮ ಪಂಚಾಯತಿ ಒಬ್ಬರು ದಲಿತ ಮಹಿಳೆ ಅಧ್ಯಕ್ಷರಾಗಿದ್ರು ಕೂಡ ಈ ಸಭೆಗೆ ಒಂದು ಆಹ್ವಾನ ಪತ್ರಿಕೆ ನೀಡ್ದೇನೆ ಒಬ್ಬರು ಹಿಂದುಳಿದ ವರ್ಗದ ಉಪಾಧ್ಯಕ್ಷರು ಕೂಡ ಇದ್ದಾರೆ ನಮ್ಮ ಪಂಚಾಯತಿನಲ್ಲಿ, ಅವರು ಕೂಡ ಒಂದು ಆಹ್ವಾನ ಪತ್ರಿಕೆ ಕೊಡ್ದಾನೆ. ಏಕಾಏಕಿ ನೀವು ಪೂಜೆ ಮಾಡಿದ್ರೆ ನಮಗೆ ವಿರೋಧ ಇದೆ ಸರ್, ದಯವಿಟ್ಟು ಸರ್ ಅಧ್ಯಕ್ಷರು ಮಾತಾಡಿ.
ಅದೇ ಅಣ್ಣ, ನಾನು ಮಾತಾಡ್ತಾವ್, ನೀ ಬೇಕಾದ್ರೆ ಮಾಡಿ, ಇಲ್ಲ ನಾ ಬೇಡ ಅಂತ ಇಲ್ಲ, ಇನ್ನೊಂದ್ ದಿನ ಇಟ್ಕೊಂಡ್ ಮಾಡಿ, ಎಲ್ಲ ಒಗ್ಗಟ್ಟಾದ್ಮೇಲೆ ಎಲ್ಲ ಒಟ್ಟಿಗೆ ಮಾಡೋಣ.
ಹಾ ಅಷ್ಟೇ ಅಷ್ಟೇ
ನಾವು ಮಾಡ್ತೀವಿ, ನೀವು ಬನ್ನಿ, ಎಲ್ಲ ಮಾಡೋಣ.
ನೀವು ಮಾತಾಡಬೇಡಿ, ಯಾರು ಬೇರೆ ಮಾತಾಡಬೇಡ ಅಷ್ಟೇ.
ನೀವು ದಿನ ನೀವು ಪೂಜೆ ಮಾಡ್ಬಿಟ್ಟು ಹೊರಟೋದ್ರೆ ಅದು ಮುಂದರಿತದೆ ಆಮೇಲೆ ನಿಲ್ಸದೆ ಹೆಂಗೆ?
ಪಂಚಾಯತಿಗೆ ಎಲ್ಲ ಬೇಕು, ಪಂಚಾಯತಿಗೆ ಹಂಗಾರೆ ಪಂಚಾಯತಿ ಏನು ಕೊಡಂಗಿಲ್ವಾ?
ನಾವು ಹೇಳ್ತಾರೆ ಅಂತಲ್ಲ, ಈಗ ನಾವು ಕರ್ಸಿದ್ರಿ ಪೂಜೆಗೆ
ಏ ಯಾವ ಡೇಟ್ ಅಂದ್ರೆ ಅವತ್ತು ಪೂಜೆ ಮಾಡಿ ಸರ್, ನಾವು ಮಾಡೋದು.
ಬೇಡ, ಬೇರೆ ದಿನ ಇಟ್ಕೊಳ್ಳಿ, ನಮ್ದು ಬರ್ಲಿ, ನಾವು ಬರ್ತೀವಿ.
ಅವ್ರು ಮಾತಾಡಿ ಬಿಡ್ರಿ, MLA ಇರ್ತಾರೆ.
ನೋಡಿ ಸರ್, ನಾನು ಇಲ್ಲಿ ದುಂಡಾವರ್ತೆ ಮಾತಾಡಲ್ಲ, ಇನ್ನೊಂದು ಮಾತಾಡಲ್ಲ. ನಾನು ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ದಲಿತ ಮಹಿಳೆ ಅಧ್ಯಕ್ಷರಾದ್ರೂ ಕೂಡ ಅವರ ಧಿಕ್ಕರಿಸಿ ಆಹ್ವಾನ ಸರ್ ಯಾಕೆ ಕೊಡ್ಲಿಲ್ಲ ಸರ್? ಮತ್ತೆ ನಿಮ್ಮ ಅಧಿಕಾರಿಗಳು ಕೇಳಿ ಸರ್, ಸರ್ ಅಧಿಕಾರಿಗಳು ಕೇಳಿ ಸರ್. ಮತ್ತೆ ಅಧ್ಯಕ್ಷದಲ್ಲೇ ಮಾಡ್ಬೇಕು ಸರ್, ನಾವು ನಿಮ್ಮ ಅಧ್ಯಕ್ಷದಲ್ಲೇ ಮಾಡಬೇಕು. ಮಾಡಿ ಸರ್ ದಯವಿಟ್ಟು.
ಸರ್, ಕೈ ಮೀರಿದಂತ ವ್ಯವಸ್ಥೆಯಲ್ಲಿ ಹೋಗಿದೆ.
ಕೊಡಬಾರ್ದು ಅನ್ನೋದನ್ನು ಯಾರಿಗೂ ಮಾಡಿಲ್ಲ. ಇದನ್ನ ಈಗ ಬಂದಿರೋದನ್ನ ಕೆಲಸ ಮುಗಿಸ್ಬಿಟ್ಟು ಡೈರೆಕ್ಟಾಗಿ DC ಆಫೀಸ್ಗೆ ಹೋಗೋದ. ನಾನು ನಿಮ್ಮ ಜೊತೆ ಬರ್ತೀನಿ, ನಾವು ಹೋಗೋದು ನಡೀರಿ.
ಸರ್ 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 ದಯವಿಟ್ಟು.
ಹಿಂದಕ್ಕೆ ಬರ್ರಿ, ಪೇಪರ್ ಒಂದ್ ಸ್ವಲ್ಪ ಹಿಂದಕ್ಕೆ ಪೇಪರ್.
ಅಣ್ಣ, ಪೂಜೆ ಆಗ್ಬಿಡಿ, ಪೂಜೆ ಆಗ್ಬಿಡಿ ಅಣ್ಣ. ಕವರ್ ಒಂಚೂರು ಹಿಂದಕ್ಕೆ ತಗೋಣ.
ನೋಡಿ ಸರ್, ಇಲ್ಲಿ ಮುಂದೆ ಮುಂದೆ ಸರ್, ಮುಂದೆ ನೋಡಿ.
ಫೋಟೋ ಜೂಮ್ ಮಾಡು ನೀನು. ಅದೇ ಕಾರಣ ಹಿಂದಕ್ಕೆ ಹಾಕೋಣ.
Okay sir.
Sir ಅಲ್ಲೇ ಹೋಗಿ.
ಒಂದು ನಿಮಿಷ.
ಒಂಚೂರು ಆಗ್ಲಕ್ಕೆ ನಿಂತ್ಕರಣ.
ಆಗ್ಲೇ ನಿಂತ್ಕೊಳ್ಳಿ.
ಹಿಂದೆನೂ ಕೂಡ ಅವರು ನಮಗೆ ಒಂದು ಸೋಲಾರ್ ಪ್ರಾಜೆಕ್ಟ್ ಇಲ್ಲಿ ಆಗಿದೆ, ಇದನ್ನ ತಡೆ ಹಿಡಿದು ಕೊಡಬೇಕು ಅಂತೇಳಿ ಎಲ್ಲ ರೈತಾಪಿ ವರ್ಗದವರು ಕುಟುಂಬದವರು ನಮಗೆ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ರು. ನಾವು ಅರ್ಜಿನ ನಾವು ಇಲ್ಲಿ ಬೇಡ ಪ್ರಾಜೆಕ್ಟು, ನಮ್ಮ 80 ಸರ್ವೆ ನಂಬರು ಹುಣಸೆಕಟ್ಟೆ ಅಲ್ಲಿದೆ, ಅಲ್ಲಿ ಬೇಕಾದ್ರೆ ನಾವು ಜಾಗ ಐಡೆಂಟಿಫೈ ಮಾಡ್ಕೊಡ್ತೀವಿ ಅಂತ ಹೇಳಿ ನಾವು ಸಂಬಂಧಪಟ್ಟ ತಹಸೀಲ್ದಾರರು, AC ಅವರು, ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ರಿಸರ್ವೇಷನ್ ಮಾಡಿ ನಾವು ಕೊಟ್ಟಿದ್ವಿ. ಅದನ್ನು ನಾವು ಶಾಸಕರಲ್ಲೂ ಕೂಡ ತಿಳಿ ತಿಳಿಯಾಗಿ ನಾವು ಬೇಡ್ಕೊಂಡ್ರು ಮನವಿ ಮಾಡಿದ್ವಿ. ನೋಡಿ ಸರ್, ಹಿಂಗೆ ಒಂದು ಗುಂಪು ಬೇಕು ಅಂತದೆ, ಒಂದು ಗುಂಪು ಬೇಡ ಅಂತದೆ, ದಯವಿಟ್ಟು ನಿಮ್ಮ ಅಧ್ಯಕ್ಷತೆಯಲ್ಲೇ ಜಿಲ್ಲಾಧಿಕಾರಿಗಳನ್ನ ಕರೆದು ಸ್ಥಳ ಪರಿಶೀಲನೆ ಮಾಡಿ ನೀವು ಇದನ್ನ ಬಗೆಹರಿಸಿ ಪೂಜೆ ಮಾಡಿ ಅಂತ ಹೇಳಿದ್ವಿ. ಉದಾಹರಣೆಗೆ ನಮ್ಮ ಚಿನಕುರಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಪ್ರೋಟೋಕಾಲ್ ಪ್ರಕಾರ ನಮ್ಮ ದಲಿತ ಮಹಿಳೆ ಒಬ್ಬರು ಅಧ್ಯಕ್ಷರಾಗಿದ್ರು ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಉಪಾಧ್ಯಕ್ಷರು ಕೂಡ ಯಾವುದೇ ಒಂದು ಪ್ರೋಟೋಕಾಲ್ ಪ್ರಕಾರ ಒಂದು ನಮಗೆ ಆಹ್ವಾನ ಪತ್ರ ಕೊಟ್ಟಿಲ್ಲ.
ಪ್ರೋಟೋಕಾಲ್ ಮೇಂಟೈನ್ ಆಗಿಲ್ಲ, ಮೇಂಟೈನ್.
ಜೊತೆಗೆ ವಿಶೇಷವಾಗಿ ಈ ಭಾಗದ ಸಂಸತ್ ಸದಸ್ಯರು, ಬೃಹತ್ ಮತ್ತು ಕೈಗಾರಿಕೆ ಸಚಿವರಾದ ಕುಮಾರಸ್ವಾಮಿ ಅವರು ಇದು ಕೇಂದ್ರದ ಅನುದಾನನೂ ಇರೋದ್ರು ಕೂಡ ನಾವು ಅವರು ಕೂಡ ಮನವಿ ಕೊಟ್ಟಿದ್ದೇವೆ. ನೀವು ನಿಮ್ಮ ಅಧ್ಯಕ್ಷರಲ್ಲಿ ಒಂದು ಡೇಟ್ ಕೊಡಿ ಅಂದ್ರು ಕೂಡ ಕೆಲವು ಅವರ ಒಂದು ಮುಖಂಡರುಗಳ ಜೊತೆ ಇವತ್ತು ಪೂಜೆ ಮಾಡ ಹೋಗಿದ್ದಾರೆ. ಈ ಪೂಜೆಗೆ ನಮ್ಮ ವಿರೋಧ ಇದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಸೋಲಾರ್ ಪ್ರಾಜೆಕ್ಟ್ ಮಾಡಲಿ, ಅಭಿವೃದ್ಧಿ ದೃಷ್ಟಿಯಿಂದ, ರೈತರ ದೃಷ್ಟಿಯಿಂದ ಒಬ್ಬರನ್ನ ಒಕ್ಕಲೆಬ್ಬಿಸಿ ಇನ್ನೊಬ್ರಿಗೆ ಅನುಕೂಲ ಮಾಡೋದು ಬಹಳ ಒಂದು ಅನಾನುಕೂಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ವಿಶೇಷವಾಗಿ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಏನು ಮಾಹಿತಿ ಕೊಡಬೇಕು ಅನ್ನೋದನ್ನ ಏನಾದರೂ ಇದನ್ನು ಬಗೆಹರಿಸ್ಕೊಳ್ಳಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಏಕಪಕ್ಷ ನಿರ್ಣಯ ತಗೊಂಡು ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಯ್ತವ್ರೆ ಈಗ.
ಏಕಪಕ್ಷೀಯವಾಗಿ ನಾವು ನೋಡಿ ಸರ್, ನೀವು ಒಬ್ಬರು ಹೋರಾಟಗಾರರು, ಬೀದರಿಂದ ಚಾಮರಾಜನಗರ ಗಂಟ ನೋಡ್ತಾ ಇದ್ದೀರಿ. ರೈತರನ್ನ ಒಕ್ಕೊಬ್ಬ ಕೆಲಸ ಮಾಡಬೇಡಿ. ನಿಮ್ಮ ಅಧ್ಯಕ್ಷತೆಯಲ್ಲೇ ಕರೀರಿ ದಯವಿಟ್ಟು. ಎಲ್ಲರನ್ನೂ ಕೂಡ ಎರಡು ಗುಂಪನ್ನ ಕರೆದು ಸಮಾಧಾನ ಮಾಡಿದ್ವಿ, ನೀವು ಪೂಜೆ ಮಾಡಿ ಅಂತ ಹೇಳಿದ್ರೆ ಯಾರೋ ಕೆಲವರು ಅವರ ಮುಖಂಡರುಗಳು ಹೇಳಿದ್ರು ಅಂತ ಹೇಳಿ ಪೂಜೆ ಮಾಡೋ ಹೋಗ್ತಾ ಇದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇದೆ ಸರ್.
ಈಗ ದಲಿತ ಮಹಿಳೆಯ ಕಾರಣಕ್ಕೋಸ್ಕರ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಸರ್. ಈಗ
ಹೌದು, ಮಾತಾಡ್ತಾರೆ.
ಮಾತಾಡ್ತೀನಿ ಸರ್ ನಾನು. ನಮಗೆ ಬಂದಿಲ್ಲ ಸರ್.
ಓಕೆ.
ಬಂದಿಲ್ಲ, ನಮ್ಗೆ ಏನು ಇದು ಗಮನ ತಂದಿಲ್ಲ, ನಮ್ಗೆ ಹೇಳಿಲ್ಲ ಸರ್.
ನೀವು ಶಾಸಕರ ಹತ್ರ ಏನು ಹೇಳಿದ್ರಿ?
ನಾವು ಅದನ್ನೇ ಬೇಡಿ ಸರ್, ಎಲ್ಲ ಒಗ್ಗಟ್ಟಾಗಿ ಪೂಜೆ ಮಾಡೋಣ, ಇನ್ನೊಂದಿನ ಇಟ್ಕೊಳ್ಳೋಣ, ಎಲ್ಲ ನಾವು ನೀವೆಲ್ಲ ಒಂದೇ, ಇನ್ನೊಂದ್ಸರಿ ಪೂಜೆ ಇಟ್ಕೊಳ್ಳೋಣ ಸರ್ ಅಂದರು. ಹೇಳು ಸುಮ್ಮನೆ ಮಾಡ್ಬಿಟ್ಟು ಪೂಜೆ ಹೋಗಿದ್ದಾರೆ ಸರ್. ನಾವು ಅದಕ್ಕೆ ನಮ್ಗೆ ಹೇಳಿದ್ರು ಪೊಲೀಸರು, ನಮಗೂ ಆಯಿತು ನಡ್ರಿ ನಡ್ರಿ ಅಂತ ನಮ್ಮನ್ನೇ ಇದು ಮಾಡಿದ್ರು ಸರ್.
ನೀವು ದಲಿತ ಮಹಿಳೆಯನ್ನ ಕಾರಣಕ್ಕೋಸ್ಕರ ನಿರ್ಲಕ್ಷ್ಯ ಮಾಡಿದ್ರೆ ಹೇಗೆ ಅಂತ?
ಹ್ಞೂ ಸರ್, ಹೌದು.
ಓಕೆ.
ಸರ್, ಈಗ ಕಂದಾಯ ಇಲಾಖೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅನವಶ್ಯಕವಾದಂತ ಒಂದು ವಾತಾವರಣನ ಸೃಷ್ಟಿ ಮಾಡಿದ್ರೆ ಎಂತದು ಸರ್ ಅದು? ನಾವೇನಾದ್ರೂ ಆ ಥರ ಹೋಗಿದ್ರೆ ಬಾಯಿ ಮುಚ್ಚಿಸ್ಕೊಂಡು ನಾವು ಹೇಳಿದ್ದೆಲ್ಲ ಕೇಳ್ಕೊಂಡು ಅದೆಂಥದ್ದು ಮುಚ್ಕೊಂಡು ಕೂತಿಲ್ವಾ ನಾವು?
ಏನಂತ ಯಾವಾಗ
ಕ್ಲಿಯರ್
ನಮ್ಮ ರೈತರಿದ್ದಾರೆ ಇಲ್ಲಿ ಅನುಭವದಲ್ಲಿ, ಅವ್ರಿಗೆ ಒಂದು ಒಳ್ಳೇದಾಗೋದಕ್ಕೆ ಮಾಡಿಕೊಡ್ತೀವಿ ಅಂತ ಮಾಡಿಸ್ಕೊಡೋಣ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಆರಕ್ಷಕ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರು, DSP ಅವರು ಮತ್ತು ಇನ್ಸ್ಪೆಕ್ಟರ್ಗಳು ಎಲ್ಲ ಮನವಿ ಮೇರೆಗೆ ನಾವು ಈ ದಿನ ಇಲ್ಲಿ ಏನು ಪೂಜೆ ಮಾಡಿರ್ತಾರೆ ಅದನ್ನು ಖಂಡಿಸಿ ಮುಂದುವರೆದು ನಾವು ಪಂಚಾಯತಿನಲ್ಲಿ ನಾನು ಮೊದಲೇ ಹೇಳಿದ ರೀತಿ ನಮ್ಮ ದಲಿತ ಮಹಿಳೆಯೊಬ್ಬರು ಅಧ್ಯಕ್ಷರಾಗಿದ್ದರು ಕೂಡ, ಒಂದು ಹಿಂದುಳಿದ ವರ್ಗದ ಒಬ್ಬರು ಉಪಾಧ್ಯಕ್ಷ ಆಗಿದ್ರು ಕೂಡ, ನಮ್ಮ ಈ ಪಂಚಾಯತಿಯ ಯಾವುದೇ ಸದಸ್ಯರು ಕೂಡ ಆಹ್ವಾನ ಪತ್ರಿಕೆ ಕೊಡದೇ ಪ್ರೋಟೋಕಾಲ್ ಪ್ರಕಾರ ಉಲ್ಲಂಘನೆ ಮಾಡಿ ತಹಸೀಲ್ದಾರ್ ಏನೂ ಮಾತಾಡೋದಿಲ್ಲ.
ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆ.
ಶಾಸಕರುಗಳು ಕೂಡ ನಾವು ಪರಿಪರಿಯಾಗಿ ಮನವಿ ಮಾಡಿದ್ವಿ, ನೋಡಿ ನೀವೊಬ್ಬರು ಶಾಸಕರಿದ್ದೀರಿ, ನೀವು ಹೋರಾಟದ ಜೊತೆಗೆ ಶಾಸಕರಾಗಿ ಕೆಲಸ ಮಾಡ್ತಿದ್ದೀರಿ, ನೀವೇ ಒಂದು ಹೋರಾಟ ಅಂದರೆ ಬೀದರ್ಗೂ ಹೋಯ್ತೀರಿ, ಚಾಮರಾಜನಗರಕ್ಕೂ ಹೋಯ್ತೀರಿ, ನಿಮ್ಗೊಂದು ನ್ಯಾಯ ನಮಗೊಂದು ನ್ಯಾಯನ, ಇದು ಸರಿನಾ ಅಂತ ಕೇಳಿದ್ರೆ ಅವ್ರು ಏನೂ ಮಾತಾಡೋ ಸ್ಥಿತಿಲಿಲ್ಲ. ಕೆಲವರು ಮುಖಂಡರುಗಳ ಜೊತೆಗೂಡಿ ಪೂಜೆ ಮಾಡೋಕೆ ಹೋಗಿದ್ದಾರೆ. ಅದಕ್ಕೆ ನಾವು ಎಲ್ಲ ವಿರೋಧ ಮಾಡಿಸಿ ಖಂಡಿಸಿ ನಾವು ಈಗ ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡಿದ್ದಾರೆ. ನಾವು ಈ ವಿಶೇಷ ಒಂದು ಮೀಟಿಂಗ್ ಮಾಡಿ ನಮ್ಮ ಪಂಚಾಯತಿಯಿಂದ ಅವರೂ ಕೂಡ ನಾವು ಸಂಬಂಧಪಟ್ಟ ಕಮಿಷನರ್ಗೆ ನಾವು ಲೆಟರ್ನು ಕೂಡ ಹಾಕ್ತೇವೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈಗ ಏನು ಇಲ್ಲಿ ತಾವು ವಿಶೇಷವಾಗಿ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನಾವು ಮನವಿ ಮಾಡ್ತೇವೆ. ನೀವು ನೋಡಿದಿರಿ, ಶಾಸಕರು 3 ವರ್ಷದಿಂದ ಶಾಸಕರಾಗಿ 3 ವರ್ಷ ತುಂಬ ಪರಿಸ್ಥಿತಿ ಈಗ ಫೆಬ್ರವರಿ, ಏಪ್ರಿಲ್ ಮತ್ತು ಮೇಗೆ ನಮ್ಮ ವಿಶೇಷವಾಗಿ, ಯಾಕೆಂದರೆ ಇಲ್ಲಿ ನಮ್ಮ ಪಕ್ಷದ ವತಿಯಿಂದ ಇರ್ಬೋದು, ವೈಯಕ್ತಿಕವಾಗಿರ್ಬೋದು, ಯಾವ ವಿಚಾರದಲ್ಲೂ ಕೂಡ ನಾವು ಅಡೆತಡೆ ಮಾಡಿಲ್ಲ.
ಒಂದು ವಿಚಾರದಲ್ಲೂ
ಯಾಕೆಂದರೆ ಅಭಿವೃದ್ಧಿ ಭಾಳ ಮುಖ್ಯ ಅಂತ. ಇವರು ಈ ಕಲ್ಚರನ್ನು ಹುಟ್ಟಾಕಿದ್ರೆ ನಮ್ಮ ಮುಂದಿನ ದಿನದಲ್ಲಿ ನಾವು ಪರಿಪರಿಯಾಗಿ ನಾನು ಕೂಡ ಒಬ್ಬ ಮನ್ಮನ್ ನಿರ್ದೇಶಕನಾಗಿ ಮನವಿ ಮಾಡಿದೆ, 3 ಸಲ ಮನವಿ ಮಾಡಿದೆ. ನಾವು ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, AC ಅವ್ರಿಗೆ ಒಂದು ರಿಸಲ್ಯೂಷನ್ ಮಾಡಿ ಏನು ನಮ್ಮ ರೈತರು ಕರಂಗಳ್ಳಿ ರೈತರು ಕೊಟ್ಟಂಥ ಅನುಭವದಲ್ಲಿದ್ದರು, ಅವರ ಒಂದು ಅರ್ಜಿ ಮೇರೆಗೆ ನಾವು ಕೊಟ್ಟಿದ್ದೀವಿ. ಅವ್ರು ಹೇಳ್ತಾ ಇದ್ದಾರೆ, ಸ್ಪೀಕರ್ ಆನ್ ಮಾಡಿದ್ರು ಜಿಲ್ಲಾಧಿಕಾರಿಗಳು, ನೋಡಿ ಸರ್ ಅಲ್ಲಿ ಏನಾರು ವಿರೋಧ ಇದ್ದರೆ ಪೂಜೆನೇ ಮಡುಕ್ ಮಾಡಿ ಮಾಡ್ಬೋದು ಅಂದರೆ ಮಾಡಿ ಅಂತ ಅವ್ರಿಗೆ ಹಾಕಿದ್ರು ಕೂಡ ಅವ್ರು ಯಾರೂ ನಮ್ಮನ್ನು ವಿಶ್ವಾಸಕ್ಕೆ ತಗೊಳ್ದ್ರೆ ಪೂಜೆ ಮಾಡೋಕೆ ಹೋಗಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ ಅಂತ ಹೇಳ್ತಾ ನಾವು ಮುಂದುವರೆದು ಕೂತ್ಕೊಳ್ಳಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅವೈಜ್ಞಾನಿಕವಾಗಿ ಪೂಜೆ ಮಾಡೋಕೆ ಹೋಗಿದ್ದಾರೆ ಸೌರ ಶಕ್ತಿ ಯೋಜನೆಗೆ. ಅದನ್ನು ನಾವು ವಿಶೇಷವಾಗಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ನಮ್ಮ ಸಂಸತ್ ಸದಸ್ಯರಾದ ಕುಮಾರಸ್ವಾಮಣ್ಣವರು ಏನು ಈ ಜಿಲ್ಲೆಗೆ ವ್ಯಾಪ್ತಿಯಲ್ಲಿ ಸಂಸತ್ ಸದಸ್ಯರಾಗಿದ್ದಾರೆ, ಅವ್ರದ್ದು ಅನುದಾನ ಜಾಸ್ತಿನೇ ಇದೆ ಇದರಲ್ಲಿ 75% ಮೇಜರಾಗಿ ಸೆಂಟ್ರಲ್ ಗೌರ್ಮೆಂಟೇ ಸ್ಕೀಮು.
ಮೇಜರಾಗಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮೇ ಇದು, ಸ್ಕೀಮೇ ಅದು.
ಅವರು ಕೂಡ ಒಂದು ಒಂದು ಆಹ್ವಾನ ಪತ್ರಿಕೆಯಲ್ಲಿ ಒಂದು ಪ್ರಿಂಟ್ ಮಾಡಿಸಿ ಅವರು ಕೂಡ ಕರೆದಿಲ್ಲ ಅಂತ ಅಂದರೆ ಈ ಪ್ರೋಟೋಕಾಲ್ಗೆ ಈ ಸರ್ಕಾರ ಮತ್ತು ಈ ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ನಮ್ಗೆ ಗೊತ್ತ.
ಪ್ರೋಟೋಕಾಲ್ಗೆ
ತಾಲೂಕಾಡಳಿತ.
ತಾಲೂಕು ಆಡಳಿತ, ನಾನು ಅದು ಹೇಳಿದೆ, ತಾಲೂಕು ಆಡಳಿತದ ಬಗ್ಗೆ ನನಗೆ ಮೇಂಟೈನ್ ಮಾಡೋಕ್ಕಾಯ್ತಿಲ್ಲ ಅಂತ ಅವರೇ ಪ್ರೆಸ್ ಮೀಟ್ ಮಾಡ್ತಾರೆ, ಇಲ್ಲಿ ಬಂದು ಪೂಜೆ ಮಾಡ್ತಾರೆ ಅಂದರೆ ನಾವು ಯಾವ ರೀತಿ ಇವರು ಆಡಳಿತ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವೇ ನಿಮ್ಮ ಮುಖಾಂತರ ಖಂಡಿಸಿ ಮುಂದಿನ ದಿನದಲ್ಲಿ ಯಾವುದೇ ಕಾರಣವೂ ಕೂಡ ಈ ಜಾಗದಲ್ಲಿ ಏನಾದರೂ ಇದು ನಾವು ಮನವಿ ಮಾಡಿದ್ದೇವೆ. ನಮ್ಮ ಪೂಜ್ಯ ಮಾಜಿ ಸಚಿವರು ಮತ್ತೊಮ್ಮೆ ಹೇಳ್ತಾರೆ, ಅವ್ರಿಗೆ ಈ ಭಾಗದಲ್ಲಿ ಅವರು ಕೂಡ 3 ಬಾರಿ ಶಾಸಕರಾಗಿ, ಸಂಸತ್ ಸದಸ್ಯರಾಗಿ, ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಅವ್ರನ್ನೂ ಕೂಡ ಕರೆದು ನೀವು ಅವ್ರನ್ನೂ ಒಂದು ಸ್ವಲ್ಪ ಚರ್ಚೆ ಮಾಡಿ ಕೆಲಸ ಮುಗಿಸ್ಕೊಡಿ, ಮತ್ತು ನಂತರ ಪೂಜೆ ಮಾಡಿ ಅಂದರೆ ನಾವು ಸತತ 3 ಗಂಟೆ ಟೈಮು ನಾವು ಯಾಗ ಮಾಡಿದ್ರು ಕೂಡ ನಮ್ಮ ಮಾತಿಗೆ ಯಾವುದೂ ಗೌರವ ಕೊಡಲಿಲ್ಲ. ನಾವು 21 ಜನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂಗೆ ನಾವೆಲ್ಲ ಮನವಿ ಮಾಡಿದ್ರು ನಮ್ಮ ಮಾತು ಬೆಲೆನೇ ಇಲ್ಲ ಅಂತ ಅಂದರೆ ನಾವು ಯಾವ ರೀತಿ ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನು ನಾವು ಯಾರ ಮುಖಾಂತರ ಈಗ ಅದೇನೋ ಹೇಳ್ತಾರಲ್ಲ, ಈಗ ಬೇಲಿ ಎದ್ದಿ ಹೊಲ ಮೇದಂಗೆ ಅಂತ, ನಾವು ಶಾಸಕರಿಗೆ ಮನವಿ ಮಾಡಿದ್ರೆ ಅವರೇ ಒಂದು ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ ಅಂದರೆ ಈ ಸರ್ಕಾರ ಇರ್ಬೋದು, ಈ ಶಾಸಕರು ಇರ್ಬೋದು, ಯಾವ ರೀತಿ ಆಡಳಿತ ನಡೆಸ್ತಾ ಇದ್ದಾರೆ ಅಂದರೆ ನೀವೇ ಪತ್ರಿಕಾ ಸ್ನೇಹಿತರೆ ಹೇಳ್ಬೇಕು, ನೀವೇ ಬರೀಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.